ದೋಸ್ತರ ಜೊತೆ ಹಿಂಗ ನಾಯ್ಸ್ ಮಾಡ್ಕೊಂತ ಹೊಡಿಬೇಕು, ಮಜಾನೇ ಬೇರೆ. ಎಂತೆಂಥವ್ರಿಗೂ ಏನೇನೋ ಸಿಕ್ಕೈತೆ, ನಮ್ಮಂಥವ್ರಿಗೆ ನೋಡ್ರಿ ಹಿಂದ್ಗಡೆ ಕುಂತ ದೇವ್ ಕುಂತಂಗೆ. ಇದು ಇದು ನಾವು ನಾವು ಪಡ್ಕೊಂಡ್ ಬಂದಿರೋದು ಇದು. ನೋಡ ನೋಡ ಲೆಜೆಂಡ್ ಲೆಜೆಂಡ್, ಅದ್ರ ಮುಂದೆ ಇವೆಲ್ಲ ಏನಲ್ಲ ಬಿಡು. ಅಂದರ್ ಸೆ ಗಯಾ ತು ಮಜಾ ನಹೀ ಆತಾ ಹೈ, ಅಂದರ್ ಗಯಾ ತು ಮಜಾ ಆತಾ ಹೈ. ನೋಡು ಅವನ್ನೆಲ್ಲ ತಗಂದ್ರ ಪಿಟಿ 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 ಅನ್ಕಂತ ಹೋಗ್ಬೇಕದ. ಮಾವ ಒಂದ್ಸರಿ ಉರ್ಕೊಂಡಿರ್ತಾನ, ಬಡ್ಡಿ ಮಕ್ಳು ಪಾಸ್ ಆಗ್ಬಿಟ್ರಲ್ಲ ಜಸ್ಟ್ ಮಿಸ್ನ್ಯಾಗ, ಎಷ್ಟು ಸ್ಪೀಡ್ ಹೊಡಿತಾರ ಅಂತ ಗೊತ್ತಾಗಿದ್ರು ಒಂದು ಫೋಟೋ ಹೊಡೆದು ಇಟ್ಕೊಂತಿದ್ದೆ ಅಂತ. ಕ್ವಿಕ್ ಶಿಫ್ಟರ್ ಇರೋದಕ್ಕೆ ಬೀಟ್ ಹೆಂಗ್ ಬರ್ತಿತ್ತು ಅಂದ್ರೆ ಹಿಂದೆ ಸಿಕ್ಕಿರೋ ಟೈಮಲ್ಲಿ ಸುಮ್ಮನೆ ಜಡಿತಾ ಇರ್ಬೇಕಷ್ಟೇ. ನೋಡ, ಟ್ರಾಕ್ಷನ್ ಕಂಟ್ರೋಲ್ ಆಫ್ ಮಾಡ್ಕೊಂಡ್ರೆ ಇದೊಂದು ಬೆನಿಫಿಟ್ ಮಾರ್ರೆ, ನಮ್ಗೆ ಎಲ್ಲಿ ಹಂಪ್ ಕಾಣಿಸ್ತದೆ ಅಲ್ಲೆಲ್ಲ ವೇಲಿ ಪಾಪಪ್ ಮಾಡ್ಬೋದು. ಸಿ ಸಿಗೆ ತಕ್ಕಷ್ಟು ಪವರ್ ಕೊಟ್ಟಿದ್ದಾರೆ, ಒಳ್ಳೆ ಮೈಲೇಜ್ ಕೊಟ್ಟಿದ್ದಾರೆ, ಒಳ್ಳೆ ಲುಕ್ ಎಲ್ಲದೂ ಕೊಟ್ಬಿಟ್ಟಿದ್ದಾರೆ ಗಾಡೀಲಿ. ಇನ್ನೇನ್ ಬೇಕು ಗುರು? ಸಿ ಪ್ರೊಜೆಕ್ಟರ್ ಅಥವಾ ಯಾವ್ದಾದ್ರು ಎಕ್ಸಾಸ್ಟ್ ಹಾಕ್ಸ್ಬಿಟ್ರೆ ಸೈಕ್ ಆಗುತ್ತೆ. ಊರೇ ಕೂಗಾಡಲಿ ಯಾರೇ ಬೈದಾಡಲಿ, ಎಮ್ಮೆ ನಿನಗೆ ಸಾಟಿಲ್ಲ, ಬಿಸಿಲು ಮಳೆ ಬಿರುಗಾಳಿ ಚಳಿಗೆ ನೀ ಅಡುಕದೆ ಮುಂದೆ ಸಾಗುನಿ. ಅರಹೊಯ್ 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 ಯಾಕಣ ಅಡ್ಡ ಬರ್ತಾವನೆ ಅಣ್ಣ. ಈ ಥರ ಖಾಲಿ ರೋಡ್ ಸಿಕ್ಕರೆ ಬೆಂಗಳೂರಲ್ಲಿ ಯಾರಿಗೂ ಬಿಡ್ತಾರೆ, ಹಕ್ಕನ್ ರುಬ್ಬಾಡೋದು ಅಷ್ಟೇ. ಸ್ವಲ್ಪ ಯಾಮಾರಿದ್ರೆ ಗೋವಿಂದ ಅಷ್ಟೇ. ಕೆಲವೊಬ್ರು ಹೇಳ್ಬೋದು ಏ ರಾಶಿ ಹಂಗೆ ಹಿಂಗೆ ಅಂತೇಳಿ, ತಲೆ ಕೆಡ್ಸ್ಕೋಬಾರ್ದು ಗುರು. ಯಾಕಂದರೆ ಮತ್ತೆ ಸಿಗಲ್ಲ ಈ ಟೈಮು. ಈ ಥರ ಖಾಲಿ ರೋಡು ಸಿಕ್ಕಿರೋ ಟೈಮಲ್ಲಿ ಸುಮ್ಮನೆ ಜಡಿತಾ ಇರ್ಬೇಕಷ್ಟೆ. ನೋಡ ನೋಡ ಎಂತೆಂಥವ್ರಿಗೂ ಏನೇನೋ ಸಿಕ್ಕೈತೆ, ನಮ್ಮಂಥವ್ರಿಗೆ ನೋಡ್ರಿ ಹಿಂದ್ಗಡೆ ಕುಂತ ದೇವ್ ಕುಂತಂಗೆ. ಇದು ಇದು ನಾವು ನಾವು ಪಡ್ಕೊಂಡ್ಬಂದಿರೋದು ಇದು, ಇಂಥದಲ್ಲ. ಏನು ಮಾಡ್ತೀರಾ? ಫುಲ್ ಜಗಮಗ ರೂಮ್ ನೋಡ, ಕ್ವಿಕ್ ಶಿಫ್ಟರ್ದು ಮಜಾನೇ ಬೇರೆ ಗುರು, ಏನೇ ಹೇಳು. ಬೆಂಗಳೂರಲ್ಲಿ ಪಕ್ಕಾ ರೈಡಿಂಗ್ ಮಾಡೋರು ಇದ್ದಾರೆ, ಅರ್ಧ ಮುರ್ಧ ಕಲ್ಕೊಂಡವರು ಇದ್ದಾರೆ. ಯಾರು ಯಾವ ಟೈಮಿಗೆ ಹೆಂಗೆ ಬರ್ತಾರೋ ಅಂತಲೇ ಗೊತ್ತಾಗಲ್ಲ. ಪಕ್ಕ ಇರೋರು ಕರೆಕ್ಟಾಗಿ ಹೊಡಿತಾರೆ ಯಾವತ್ತು. ಸ್ವಲ್ಪ ಅರ್ಧ ಮುರ್ಧ ಇರೋರ್ದೇ ಡೇಂಜರು. ಆ ಕಡೆ ಹೋದಂಗೆ ಮಾಡಿ ಈ ಕಡೆ ಬಂದ್ಬಿಡ್ತಾರೆ ಒಂದೇ ಸರಿ. ನೋಡಿ ಕ್ವಿಕ್ ಶಿಫ್ಟರ್ ನೋಡಿ ಹೆಂಗೆ ವರ್ಕ್ ಆಗ್ತೈತೆ, ಸಗ್ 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 ಅಂತೈತೆ ಹಂಗೆ. ಇದಕ್ಕೆ ಆರ್ ಒನ್ ಫೈವಿಗೆ ಟೂ ಸಿಲಿಂಡ್ರ್ ಮಾಡಿಬಿಟ್ಟು ಒಂದು ಒಳ್ಳೆ ಆಕ್ರಪೋವಿಕ್ ಅಥವಾ ಏನಾದ್ರು ಒಂದು ಸೈಲೆನ್ಸರ್ ಹಾಕಿದ್ರೆ ಕ್ವಿಕ್ ಶಿಫ್ಟರ್ ಇರೋದಕ್ಕೆ ಬೀಟ್ ಹೆಂಗೆ ಬರ್ತಿತ್ತು ಅಂದ್ರೆ ಹಿಂದೆ ಒಳ್ಳೆ ಮಜಾ ಸಿಕ್ತಿತ್ತು. ಏನು ಮಾಡ್ತೀರಾ, ಒನ್ ಫಿಫ್ಟಿ ಸಿ ಸಿ ಗಾಡಿ ಟೂ ಸಿಲಿಂಡ್ರ್ ಹಾಕಿ ಪವರ್ ಎಲ್ಲ ಜಾಸ್ತಿ ಮಾಡಿದರೆ ರೇಟ್ ಇವಾಗಲೇ ಗಗನಕ್ಕೆ ಮುಟ್ಟೈತೆ. ಅವಾಗ ಅಂದ್ರೆ ಅವ್ರು ತಗೊಳ್ಳೋದೇ ಇಲ್ಲ. ಇವಾಗ ನೋಡ್ರಿ ಆರ್ ತ್ರೀ ಪರಿಸ್ಥಿತಿ ಆಗ್ಯದಲ್ಲ, ಆ ಥರ ಆಗಿಬಿಡ್ತದೆ ಆಮೇಲೆ ಆರ್ ಒನ್ ಫೈದು. ಸೊ ನಮಗೆ ಸಿ ಸಿಗೆ ತಕ್ಕಷ್ಟು ಪವರ್ ಕೊಟ್ಟಿದ್ದಾರೆ, ಒಳ್ಳೆ ಮೈಲೇಜ್ ಕೊಟ್ಟಿದ್ದಾರೆ, ಒಳ್ಳೆ ಲುಕ್ಕು ಎಲ್ಲದೂ ಕೊಟ್ಬಿಟ್ಟಿದ್ದಾರೆ ಗಾಡೀಲಿ. ಇನ್ನೇನು ಬೇಕು ಗುರು, ಜಾಸ್ತಿ ಏನು ಬಯಸಲ್ಲ. ಎರಡೂವರೆ ಲಕ್ಷಕ್ಕೆ ರೇಟ್ ಜಾಸ್ತಿ ಐತೆ ಅನ್ನಿಸ್ಬೋದು, ಬಟ್ ಎಲ್ಲ ಒಂದೇ ಗಾಡೀಲಿ ಬೇಕು ಅಂದರೆ ನಮಗೆ ರೇಟ್ ಜಾಸ್ತಿ ಕೊಡಲೇ ಬೇಕಾಗುತ್ತೆ. ಏನು ಮಾಡ್ತೀರಾ? ನೋಡ ನೋಡ ಎಂತ ಚಂದ ಅಲ್ಲ. ಅಣ್ಣ ಯಾಕೆ ಫುಲ್ ನೋಡ್ತಾವನಪ್ಪ. ನಮ್ದು ಒನ್ ಫಿಫ್ಟಿ ಸಿ ಸಿ ಗಾಡಿ ಆದರೂ ನೋಡೋರ್ ಕಣ್ಣಿಗೆ ಯಾವುದೋ ದೊಡ್ಡ ಗಾಡಿ ಕಣ್ಣಂಗೆ ಆಗ್ತದಿದ್ದು. ಸೌಂಡು ಅಷ್ಟೇ ಚೆನ್ನಾಗಿದೆ, ಬಟ್ ಅಷ್ಟು ಲೌಡ್ ಇಲ್ಲ. ಒಂದು ಅಕ್ರಾಪೋವಿಕ್ ಅಥವಾ ಯಾವುದಾದ್ರೂ ಎಕ್ಸಾಸ್ಟ್ ಎಸ್ ಸಿ ಪ್ರೊಜೆಕ್ಟರ್ ಅಥವಾ ಯಾವುದಾದ್ರು ಎಕ್ಸಾಸ್ಟ್ ಹಾಕ್ಸ್ಬಿಟ್ರೆ ಸೈಕಾಗುತ್ತೆ. ಮಾದಿರದಾರಲ್ಲೋ. ಹ್ಞೂ ಹ್ಞೂ ನೋಡ ಕಣ್ಣು ನೋಡ ಕಣ್ಣು ನೋಡ ಇಳಿದು ತಾಳ್ ತಾಳ್ ಖಾಲಿ ಆಯ್ತು ಗಾಡಿ. ಆಹಾ ಓಹೋ ಓಹೋ ಆಹಾ ಆಹಾ ಬುಮ್. ದೋಸ್ತರ ಜೊತೆ ಹಿಂಗ ನಾಯ್ಸ್ ಮಾಡ್ಕೊಂತ ಹೊಡಿಬೇಕು, ಮಜಾನೇ ಬೇರೆ.
ಹಾವಳಿ ಹಾವಳಿ ಹಾವಳಿ.
ಮಾವ ಒಂದ್ಸರಿ ಉರ್ಕೊಂಡಿರ್ತಾನ, ಬಡ್ಡಿ ಮಕ್ಕಳು ಪಾಸ್ ಆಗ್ಬಿಟ್ರಲ್ಲ ಜಸ್ಟ್ ಮಿಸ್ನ್ಯಾಗ, ಎಷ್ಟು ಸ್ಪೀಡ್ ಹೊಡಿತಾರ ಅಂತ ಗೊತ್ತಾಗಿದ್ರು ಒಂದು ಫೋಟೋ ಹೊಡೆದು ಇಟ್ಕೊಂತಿದ್ದೆ ಅಂತ ಮಾವ.
ಯಾವಾಗ ಅಲ್ಲಿ ಪಕ್ಕ ಹೆಣ್ಣು ಕೊಡಕ್ ರೆಡಿ ಮಾಡಬಿಟ್ಟಿದ್ದ ಅವ.
ಹೆಣ್ಣು ನಮ್ಮ ಕೈಯಾಗ ವಸೂಲಿ ಮಾಡ್ತಿದ್ದ, ಆಮೇಲೆ ಎಂತದ್ನ ವರದಕ್ಷಿಣೆ.
ಇಲ್ಲ, ಹೆಣ್ಣು ಕೊಡಕ್ ರೆಡಿ ಮಾಡಿ ನಾವು ವರದಕ್ಷಿಣೆ ಕೊಡ್ಬೇಕು ಅವಾಗ.
ನೋಡ, ಟ್ರಾಕ್ಷನ್ ಕಂಟ್ರೋಲ್ ಆಫ್ ಮಾಡ್ಕೊಂಡ್ರೆ ಇದೊಂದು ಬೆನಿಫಿಟ್ ಮಾರ್ರೆ. ನಮ್ಗೆ ಎಲ್ಲಿ ಹಂಪ್ ಕಾಣಿಸ್ತದೆ ಅಲ್ಲೆಲ್ಲ ವೇಲಿ ಪಾಪಪ್ ಮಾಡ್ಬೋದು. ಸೌಂಡ್ ಕೇಳ. ಯೂಹೂ, ಭಾಳ ದಿವಸ ಆಗಿತ್ತು ಮಾರ್ರೆ, ತಿಂಗ್ಳಾನ್ ಗಟ್ಲೆ ಆಗಿತ್ತು ಈ ಥರ ರೈಡ್ ಮಾಡಲ್ದ.
ಇದು ಟ್ರಾಫಿಕ್ ಅಲ್ಲ
ಹಾಂ
ಒಳಗೆ ನೋಡಿ.
ಹ್ಞೂ ಒಳಗಸ್ಬೇಡ, ಹಿಂಗೆ ಹೋಗೋಣ, ಮಜಾ ಇರ್ತೈತಿ.
ಹಾಂ, ಬೇಡ.
ಮಜಾ ಆಯ್ತ ರೇ ಬಾ. ಅಂದರ್ ಸೆ ಗಯಾ तो मजा नहीं आता है, अंदर गया तो मजा आता है.
ದೋಸ್ತದ ಮನ್ಯಾಗ.
ಆಯ್ತಾನ? ಓವರ್ಟೇಕ್ ಮಾಡೋದಕ್ಕಿರೋ ಮಜಾನೇ ಬೇರೆ. ಅದು ಸಣ್ಣ ರೋಡಲ್ಲಿ ಮಾತ್ರ ಹೆವಿ ಸೌಂಡ್ ಬರ್ತಾವ ಗಾಡಿಗಳು ಮಾತ್ರ. ನೋಡ ನೋಡ, ಲೆಜೆಂಡ್ ಲೆಜೆಂಡ್.
ರಾಜ ರಾಜ
ಅದ್ರ ಮುಂದೆ ಇವೆಲ್ಲ ಏನಲ್ಲ ಬಿಡು.
ರಾಜ.
ಆ ನಾ ಗಾಡಿ ತಗೊಂಡು ಹೊಡಿತಾ ಇದ್ದೇನಲ್ಲ ಹೇಳ್ತೇನೆ, ಅದ್ರ ಮುಂದೆ ಇವೆಲ್ಲ ಏನಲ್ಲ. ಆಹಾ, ಏನು ನಾದ ಏನು ನಾದ.
ಓವರ್ಟೇಕ್ ಮಾಡ್ಬೇಕಾದ್ರೆ ಒಂದು ಸ್ಪೀಡ್ ಇರಬೇಕು, ಇಲ್ಲ ಓವರ್ಟೇಕ್ ಮಾಡಬಾರ್ದು. ಆ ಅಪೋಸಿಟ್ ಇರೋನ್ಕಿಂತ ನೀ ಸ್ಪೀಡ್ ಇಲ್ದಂಗೆ ಓವರ್ಟೇಕ್ ಮಾಡ್ಲಿಕ್ಕೆ ಹೋದೆ ಅಂದರೆ ನಿನ್ನ ಅಪೋಸಿಟ್ ಬರೋವನು ಸರ್ರಿ ಇಟ್ಟಿರ್ತಾನೆ ನಿಂಗೆ.
ದೀಪಾವಳಿನ
ಹಾಂ, ದೀಪಾವಳಿನ ಮತ್ತ
ಮನಿಗೆ ಹೋದ ತಕ್ಷಣ ಹಂಗ ಪಟಾಕಿ ಹೊಡ್ಯಾಕ ಸ್ಟಾರ್ಟ ಮಾಡ್ತಾರೆ ಎಲ್ರು.
ಮನೆಗೆ ಹೋದ್ಬಿಟ್ಲೆ ಎಲ್ಲರೂ ಮನೆಗೆ ಹೋದ್ಬಿಟ್ಲೆ ಎಲ್ಲರೂ ಪಟಾಕಿ ಹೊಡಿಯೋದ್ರಕ್ಕಿಂತ ಮುಂಚೆ ಇವನ ಇಲ್ಲಿ ಪಟಾಕಿ ಹೊಡ್ಕೊಂಡಿರ್ತಾನ.
ಏಯ್, ಇವ್ರು ಹೊಡ್ಯೋದಿಲ್ಲ ಅವಾಗ ದೀಪಾವಳಿಯಾಗ ಇವ್ರು ಹೊಡಿತಿರ್ತಾನ. ಇವ್ರ ದೀಪಾವಳಿಯಾಗ ಬೇರೆಯವ್ರು ಹೊಡಿತಾರ, ಇವನ್ ದೀಪಾವಳಿಯಾಗ ಬೇರೆಯವ್ರು ಹೊಡಿತಾರ.
ಸಟ್ ಪಟ್ ಡಡುಮ್ ಅಂದಿರ್. ಹಾ,
ಅವ ದೀಪಾವಳಿ ಮಾಮೂಲಿ ದೀಪಾವಳಿಯಾಗ ಇವ ಹೊಡಿತಾನ,
ಮಾಮೂಲಿ ದೀಪಾವಳಿ ಇವ್ ಹೊಡಿತಾನ, ಇವನ್ ದೀಪಾವಳಿಗೆ ಬಾಕಿದಾರ ಹೊಡಿತಾರ ಅಂದೆ.
ಹೊಡಿತಾರ ಅವತ್ತ.
ಕೂಬಾಡ್ಸೊಂದಿರ್ಲಿ. ರುಮ್ ಜುಮ್ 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 ಜಾಮ್. ನೋಡು, ಅವನ್ನೆಲ್ಲ ತಗಂದ್ರೆ ಪಿಟಿ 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 ಅನ್ಕಂತ ಹೋಗ್ಬೇಕದ, ಮಜಾನೇ ಇರಲ್ಲ ಅವೆಲ್ಲ. ಒಂಥರ ಸ್ಪೋರ್ಟ್ಸ್ ಬೈಕ್ ಫೀಲೇ ಬೇರೆ, ಆ ಬೈಕ್ ಫೀಲೇ ಬೇರೆ, ಏನೇ ಹೇಳು. ಇವೆಲ್ಲ ಕೊಡೋ ಕಿಕ್ಕೇ ಬೇರೆ. ಅದ್ರಲ್ಲಿ ಹೆಂಗಂತೇಳಿ ರಾಯಲ್ ಎನ್ಫೀಲ್ಡಲ್ಲಿ ಇದು ಇದೆ, ಯಾವುದು ಹಿಮಾಲಯನ್, ಅದು ಒಳ್ಳೆ ಕಿಕ್ ಕೊಡ್ತೈತೆ ಮಾರ್ರೆ ಗಾಡಿ ಹೊಡ್ಯಾಕೆ. ಒಳ್ಳೆ ಕುದುರೆ ಮೇಲೆ ಕುಂತಂಗೆ ಸಕ್ಕತ್ತಾಗಿರುತ್ತೆ ಅದೊಂದು. ಟೂ ಟ್ವೆಂಟಿ ಒಂದು, ಟೂ ಟ್ವೆಂಟಿ ಮತ್ತು ಅವೆಲ್ಲ ಹೆಂಗೆ ಅಂದರೆ ಒಳ್ಳೆ ಕಿಕ್ಕು. ನಮ್ಮ ದೋಸ್ತನೊಂದು ಟೂ ಟು ನಮ್ಮ ದೋಸ್ತನೊಂದು ಟೂ ಟ್ವೆಂಟಿ ಇದೆ, ಯು ಕೆ ರೈಡರು ಅಂತ I D name. ಅವ್ನು ಟೂ ಟ್ವೆಂಟಿ ರೈಡ್ ಹೊಡೆದಾಗ ಗೊತ್ತಾಗಿದ್ದು ಒಳ್ಳೆ ಕುದುರೆ ಮೇಲೆ ಕೂತ್ಕೊಂಡು ಹೋದಂಗಿರುತ್ತೆ. ಹೆಂಗೆ ಅಂದರೆ ಒಳ್ಳೆ ಫೀಲ್ ಅಂದರೆ ಎದೆ ಉಬ್ಬಿಸ್ಕೊಂಡು ಹೊಡೆದಾಟಕ್ಕೆ ಹೋಗ್ತಾರಲ್ಲ, ಆ ಥರದ ಫೀಲು ಟೂ ಟ್ವೆಂಟಿಲಿ. ಅದು ಹ್ಯಾಂಡ್ಲ್ ಬಾರು ಆ ಥರ ಇದೆ, ಒಳ್ಳೆ ಮಸ್ತ್ ಮಜಾ ಕೊಡುತ್ತೆ. ಇಲ್ಲೆಲ್ಲ ಸಂದಿಲ್ ಸಿಕ್ಕಾಕಬಿಟ್ವಲ್ಲೋ.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.